ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಪುಂಡಿ ಪಲ್ಯ ಮಾಡೀವ್ರಿ. ಪುಂಡಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರ್ ಬರ್ರಿಲ್ರಿ. ಇಲ್ಲೇ ಎರಡು ಸೂಡ ಪುಂಡಿ ಪಲ್ಯ ತಂದ ಸೋಸಿ ಇಟ್ಕೊಂಡಿವ್ರಿ. ಇದನ್ನ ನೋಡ್ರಿ, ಅಗ್ದಿ ಈಗ ಎಳಿದು ಬರಾಕತೈತ್ರಿ. ನೋಡ್ರಿ, ಎರಡು ಸೂಡ ಸೋಸೆ ಈ ರೀತಿ ನೀರಾಗ ಹಾಕಿ ತೊಳಿಬೇಕಂತೇಳಿ ಹಾಕಾಕತ್ತೀವಿ ನೋಡ್ರಿ. ಈಗ ಪುಂಡಿ ಪಲ್ಯ ಅಂದ್ರೆ ಅದ್ರ ಊಟನ ಅದೊಂದು ಮಜಾನ ಇದ್ರಿ. ನೋಡ್ರಿ, ಈ ರೀತಿ ತೊಳ್ಕೊಬೇಕ್ರಿ ಇದನ್ನ. ಈಗಾಗಲೇ ಒಂದು ಎರಡು ಥರ ಪುಂಡಿ ಪಲ್ಯ ಮಾಡಿ ಹಾಕಿವ್ರಿ ನಾವು Ammana aduge ಚಾನಲ್ಕ. ಒಂದು ಜೋಳದ ನುಚ್ಚು ಮಾಡಿ ಹಾಕಿದೀವ್ರಿ, ಒಂದು ಏನೈತಿ ರವಾ ಹಾಕಿ ಮಾಡೀವ್ರಿ. ರವಾ ಅಂದ್ರೆ ಗೋಧಿ ರವಾ ಹಾಕಿ ಮಾಡೀವ್ರಿ. ಈಗ ಏನೈತ್ರಿ, ಅನ್ನ ಹಾಕಿ ಮಾಡೀವ್ರಿ ಇದನ್ನ. ನೋಡ್ರಿ, ಇಲ್ಲೇ ಕುಕ್ಕರ್ಗೆ ಹಾಕಿ ಕುದ್ಸಾಕ ಇಡಾಕತ್ತೀವಿ ನೋಡ್ರಿ. ಈಗ ಬಿಸಿ ನೀರಾಗನ ಹಾಕ್ಬೇಕ್ರಿ ಇದನ್ನ. ನೀರ ಬಿಸಿ ಅದಾವು, ಪಲ್ಯ ಸ್ವಚ್ಛ ಹಂಗೆ ತೊಳೆದ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಅದಕ್ಕೊಂದು ಸ್ವಲ್ಪ ಶೇಂಗಾ ಹಾಕಾಕತ್ತೀವ್ರಿ ನಾವು. ಇಲ್ಲೇ ಕುದಿಯಾಕ ಹಾಕೋ ಮುಂದನ ಹಾಕ್ಬೇಕ್ರಿ, ಅಂದ್ರೆ ಚಲೋ ಆಕತಿ ಅದು. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ತಿರುವ್ಯಾಡಿ ಕುಕ್ಕರ್ ಮುಚ್ಚಿ ಬಿಡುದ್ರಿ. ನೋಡ್ರಿ, ಈಗ ಮುಚ್ಚಾಕತ್ತೀವಿ ಇಲ್ಲೇ. ಫಸ್ಟ್ ಅದನ್ನಷ್ಟ ಕುದಿಸ್ಕೋಬೇಕ್ರಿ. ಕುದ್ದತ್ ನೋಡ್ರಿ, 3 ಸೀಟಿ ಹಾಕ್ಸಿದೀವಿ ನೋಡ್ರಿ. ಈಗ ಇಲ್ಲೇ ಕರೆಕ್ಟಂಗೆ ಕುದ್ದತ್ ನೋಡ್ರಿ, ತೋರಿಸ್ತೀವಿ ಕುದ್ದದ್ದನು. ಜೋಳದ ರೊಟ್ಟಿಯಾಗ ಹಚ್ಕೊಂಡ್ ತಿಂದ್ರೆ ಭಾರಿ ಬೆಸ್ಟ್ ಹತ್ತತ್ರಿ ಇದು ಪುಂಡಿ ಪಲ್ಯ ಅಂತೂ. ಮತ್ತೊಂದು ಯಾವುದೇ ರೀತಿ ಪಲ್ಯನೂ ಬೇಡ, ಏನೂ ಬೇಡ್ರಿ ಇದ್ರ ಜೊತೆ. ನೋಡ್ರಿ, ಇಲ್ಲೇ ಒಂದು ಮುಟ್ಟಿಗೆ ಅಥವಾ 2 ಮುಟ್ಟಿಗೆ ಹಾಕವ್ರಿ. ಒಟ್ಟ 2 ಮುಟ್ಟಿಗೆ ಅಷ್ಟು ಅಕ್ಕಿ ತೊಳೆದಿಟ್ಕೊಂಡಿವ್ರಿ. ಇವನ್ನ ಒಂದು ಸ್ವಲ್ಪ ಒಂದು 5 ನಿಮಿಷ ನೆನೆ ಇಟ್ಟಿದ್ದೀವ್ರಿ. ನೋಡ್ರಿ, ತೊಳೆದ ಕೆಸಿಂದ ಹಾಕಾಕತ್ತೀವಿ ನೋಡ್ರಿ. ಈಗ ಇಷ್ಟು ಮಾಡಿ ಮತ್ತು 1 ಅಥವಾ 2 ಸೀಟಿ ಹಾಕ್ಸೇ ಬಿಡುದ್ರಿ ಇದನ್ನ. ನೀರು ಹಾಕಿದೀವ್ರಿ ಮತ್ತಟ. ಇದು ಭಾಳ ದಿನ ತಡಿಯಂಗಿಲ್ರಿ ಅನ್ನ ಹಾಕಿ ಮಾಡಿದ್ದು. ಜೋಳದ ನುಚ್ಚ ಗೊಂಜಾಳ ನುಚ್ಚ ಹಾಕಿದ್ದಂತ್ರು 3ರಿಂದ 4 ದಿನ ಏನೂ ಆಗುದಿಲ್ರಿ ಪುಂಡಿ ಪಲ್ಯ. ಅದು ಭಾಳ ತಾತೈತ್ರಿ ಇದು ಅನ್ನ ಅಕ್ಕಿ ಹಾಕಿ ಮಾಡಿದ್ರಕ್ಕಿಂತ. ನಾವು Ammana aduge ಚಾನಲ್ದಾಗ ಮಾಡಿ ಹಾಕಿವ್ರಿ, ಹೋಗಿ ನೋಡಿ ಬರ್ರಿ. ಆದ್ರೆ ನೋಡ್ರಿ ಇಲ್ಲೇ ಕುದ್ದೈತಿ ನೋಡ್ರಿ. ಅಕ್ಕಿ ಹಾಕಿಂದನು ಯಾವ ರೀತಿ ಹಣ್ಣಂಗೆ ಕುದ್ದೈತಿ ನೋಡ್ರಿ ಇದು ಪುಂಡಿ ಪಲ್ಯ. ಒಂದು ಸ್ವಲ್ಪ ಎಲ್ಲಿ ತಪ್ಪಲ್ ತಪ್ಪಲ್ ಒಟ್ಟ ಕಾಣಂಗಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇಲ್ಲೇ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ರೆ ಪುಂಡಿ ಪಲ್ಯ ನೋಡಾಕು ಚಂದ ಅನಿಸ್ತೈತ್ರಿ. ಇದು ನೋಡ್ರಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ, ದಪ್ಪ ದಪ್ಪ ಜಜ್ಜಿ. ಬೆಲ್ಲ ಒಂದು ಸ್ವಲ್ಪ ರುಚಿ ಜಾಸ್ತಿ, ಇದನ್ನ ಸ್ವೀಟ್ ಜಾಸ್ತಿ ತಿನ್ನೋರು ಒಂದು ಸ್ವಲ್ಪ ಹೆಚ್ಚು ಹಾಕ್ಬೇಕ್ರಿ. ಹುಳಿ ಹುಳಿ ತಿನ್ನೋರಿದ್ರೆ ಈಟ ಹಾಕ್ಬೇಕ್ರಿ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ಜಜ್ಜಿ ಇಟ್ಕೊಂಡಿವ್ರಿ ಇದನ್ನ. ಮೆಣಸಿನ್ಕಾಯಿ ಆದ ನಂತರ ನೋಡ್ರಿ, ಈಗ ಗಾಂಧಿ ಎಣ್ಣೆ ಹಾಕಾಕತ್ತೀವ್ರಿ ಅದಕ್ಕೆ. ಗಾಂಧಿ ಎಣ್ಣೆ ಆದ ನಂತರ ಒಂದು ಸ್ವಲ್ಪ ತಿರುವಾಡಕತ್ತೀವಿ ನೋಡ್ರಿ ಈಗ ಅದನ್ನ. ಅಷ್ಟು ಥರ ಖಾರ ಎಷ್ಟು ಜಾಸ್ತಿ ಹಾಕ್ತೀವಿ ಪುಂಡಿ ಪಲ್ಯ ಭಾರಿ ಟೇಸ್ಟ್ ಆಕತ್ರಿ ಬಾಯಾಗ ತಿನ್ನೋದಕ್ಕೆ. ಇಷ್ಟು ಖಾರ ಹಾಕಿದ್ರು ಒಬ್ಬೊಬ್ರು ಮತ್ತೆ ಸೈಡ ಮೆಣಸಿನ್ಕಾಯಿ ಕಡ್ಕೊಂಡ್ ತಿಂತಾರ್ರಿ ರೊಟ್ಟಿ ಜೋಡಿ, ಹಸಿ ಮೆಣಸಿನ್ಕಾಯಿ ರೀ. ನೋಡ್ರಿ ಈಗ ನಾವು ಇಲ್ಲಿ ಪುಂಡಿ ಪಲ್ಯಗೆ ಏನು ಜಜ್ಜಿ ಹಾಕಿವಿ ಮ್ಯಾಲೆ ಏನು ತಿನ್ನಂಗಿಲ್ರಿ. ಖಾರ ಜಾಸ್ತಿ ತಿನ್ನೋರು ಕಡ್ಕೊಂಡ್ ತಿಂತಾರ್ರಿ, ಅದ್ರ ಜೋಡಿ ಭಾಳ ಸಿಹಿ ಹತ್ತತ್ರಿ. ನೋಡ್ರಿ, ಇಷ್ಟು ಮುಗಿಸಿ ಬಿಟ್ರೆ ಆತ್ರಿ ಪುಂಡಿ ಪಲ್ಯ. ಒಟ್ಟ ಎಲ್ಲಿ ಎಲಿ ಎಲಿ ಒಟ್ಟ ಉಳ್ದಿಲ್ಲ, ಅಷ್ಟು ಹಣ್ಣಂಗೆ ಚಂದ ಕುದ್ದು ಬಂದೈತಿ. ಖರೆ ಈಗ ಬರಾಕ್ತತಿ, ಅಗ್ದಿ ಎಳಿ ಚಲೋ ಐತ್ರಿ ಪುಂಡಿ ಪಲ್ಯ. ನೋಡ್ರಿ ಇಲ್ಲಿ ರೆಡಿ ಆಗೈತಿ ಪುಂಡಿ ಪಲ್ಯ. ಈಗ ಒಂದು ಈಸ ಜೀರಿಗೆ ಹಾಕ್ತೀವಿ ನೋಡ್ರಿ ಇನ್ನು ಅದಕ್ಕೆ. ಈ ರೀತಿ ಒಂದು ಸ್ವಲ್ಪ ಕೈಯಾಗ ತಿಕ್ಕಿ ಹಾಕ್ಬೇಕ್ರಿ, ಅಂದ್ರೆ ಬಾಯಾಗ ಘಮ ಒಳ್ಳೆ ಚಂದ ಅನಿಸ್ತೈತ್ರಿ ಇದು ಜೀರಿಗೆ ಹಾಕೋದ್ರದಿಂದ ರೀ. ಈ ರೀತಿ ಮಾಡ್ಕೊಂಡ್ ತಿನ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಪುಂಡಿ ಪಲ್ಯದ ಮುಂದೆ ಯಾವ ಕಾಯಿಪಲ್ಯನೂ ಇದಲ್ರಿ, ಅಷ್ಟು ಚಲೋ ರೀ ಇದು. ನೋಡ್ರಿ ಇಲ್ಲೇ ತಾಟಿಗೆ ಬಿಸಿ ರೊಟ್ಟಿ ಹೆಚ್ಚಿವ್ರಿ ನಾವು. ಬಿಸಿ ರೊಟ್ಟಿ ಜೊತೆ ಪುಂಡಿ ಪಲ್ಯ ಹೆಚ್ಚಾಕ್ತೀವ್ರಿ. ಒಂದು ಸ್ವಲ್ಪ ಈ ರೀತಿ ಹಿಂಗೆ ತೆಗ್ಗ ಮಾಡೋದ್ರಿ ಇದನ್ನ. ಪುಂಡಿ ಪಲ್ಯ ತೆಗ್ಗ ಮಾಡಿ ಅದ್ರೊಳಗೆ ಗಾಂಧಿ ಎಣ್ಣೆ ಹಾಕುದ್ರಿ ಮತ್ತೊಂದು ಸ್ವಲ್ಪ. ನೋಡ್ರಿ ಈಗ ಹಾಕ್ತೀವ್ರಿ ಇನ್ನ. ನೋಡ್ರಿ ಇಲ್ಲೇ ಹಾಕಾಕತ್ತೀವಿ ಎಣ್ಣೆ ರೀ. ನೋಡ್ರಿ ಈ ರೀತಿ ಎಣ್ಣೆ ಹಾಕೊಂಡ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ ತಿನ್ಬೇಕ್ರಿ, ಭಾರಿ ಬೆಸ್ಟ್ ಆತತಿ. ಒಂದ ರೊಟ್ಟಿ ತಿನ್ನೋರು ಎರಡ ಮೂರ ರೊಟ್ಟಿ ತಿಂತಾರ್ರಿ. ಈ ರೀತಿ ಮೆಣಸಿನ್ಕಾಯಿ ಇಟ್ಕೋಬೇಕ್ರಿ ಸೈಡ, ಖಾರ ತಿನ್ನೋರ್ರಿ ಉಳ್ಳಾಗಡ್ಡಿ ಇಟ್ಕೋಬೇಕು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.